ಎಲ್ಲ ದರಿದ್ರಗಳು ದೂರವಾಗುತ್ತೆ. ಸುಭಿಕ್ಷವಾಗಿರ್ತಕ್ಕಂಥ ಧನಪ್ರಾಪ್ತಿ, ಆರೋಗ್ಯ ಪ್ರಾಪ್ತಿ, ವಿದ್ಯಾಪ್ರಾಪ್ತಿ ಎಲ್ಲವೂ ಕೂಡ ಆಗುತ್ತೆ. ಈ ಮಂತ್ರ ಈ ರೀತಿ ಹೇಳ್ತೀವಿ. ಓಂ ಓಂ ಐಂ ಹ್ರೀಂ ಶ್ರೀಂ.
ನಮಸ್ತೆ ವೀಕ್ಷಕರೇ, ವಿಶ್ವಪ್ರಿಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಹಿಂದಿನ ಸಂಚಿಕೆಗಳಲ್ಲಿ ನೀವು ನೋಡಿರಬಹುದು ನಾಗರ ಪಂಚಮಿಯ ವಿಶೇಷತೆಗಳನ್ನು, ಹಾಗೆ ಗಾಯತ್ರಿ ಮಂತ್ರದ ವಿಶೇಷತೆಗಳನ್ನು ನಮ್ಮ ಸನಾತನ ವೇದ ಪಾಠಶಾಲೆ ಅಧ್ಯಾಪಕರಾದ ಹರೀಶ್ ಶರ್ಮಾ ಗುರುಗಳು ತುಂಬಾ ಅದ್ಭುತವಾಗಿ ವಿವರಿಸಿದ್ರು. ಈಗ ಮುಂಬರುವ ಹಬ್ಬ ವರಮಹಾಲಕ್ಷ್ಮಿಯ ಹಬ್ಬದ ಬಗ್ಗೆ ಸಹ ಅವರು ಅದರ ವಿಶೇಷತೆಗಳನ್ನು ತಿಳಿಸಲಿದ್ದಾರೆ ಇವತ್ತು. ಹಾಗೆ ಯಾರು ವರಮಹಾಲಕ್ಷ್ಮಿಯ ವ್ರತವನ್ನು ಮಾಡಬೇಕು ಅಂತ ಅನ್ಕೊಂಡಿದ್ದೀರೋ ಆ ವ್ರತದ ಪೂಜೆಯನ್ನು ನಮ್ಮ ಚಾನೆಲ್ ಮುಖಾಂತರ ಆನ್ಲೈನ್ ಅಲ್ಲಿ ನಾವು ಮಾಡಿಸ್ಬೇಕು ಅಂತ ಅನ್ಕೊಂಡಿದೀವಿ. ಯಾಕೆ ಅಂದ್ರೆ ಪುರೋಹಿತರ ಒಂದು ಲಭ್ಯತೆ ಕಮ್ಮಿ ಇರುವುದರಿಂದ ಎಲ್ಲ ಕಡೆನೂ ಅವರು ಲಭ್ಯ ಇಲ್ದಿರುವುದರಿಂದ ಆನ್ಲೈನ್ ಅಲ್ಲಿ ನಮ್ಮ ಚಾನೆಲ್ ಮುಖಾಂತರ ಈ ವರಮಹಾಲಕ್ಷ್ಮಿಯ ವ್ರತವನ್ನು ಮಾಡಿಸಲಿದ್ದೀವಿ. ಹಾಗಾಗಿ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಗುರುಗಳು ಅದರ ಒಂದು ವಿವರಣೆಯನ್ನು ಸಂಪೂರ್ಣವಾಗಿ ನೀಡ್ತಾರೆ. ಹೇಗೆ ಜಾಯಿನ್ ಆಗಬೇಕು, ಲಿಂಕನ್ನು ಯಾಕೆ ನಂಬರ್ಗೆ ಕರೆ ಮಾಡಬೇಕು ಅನ್ನೋದೆಲ್ಲ ಡೀಟೇಲ್ಸನ್ನು ಗುರುಗಳು ಹೇಳ್ತಾರೆ. ಹಾಗಾಗಿ ಬನ್ನಿ ಈ ವರಮಹಾಲಕ್ಷ್ಮಿಯ ವ್ರತದ ವಿಶೇಷತೆಗಳನ್ನು, ಹಾಗೆ ನೀವು ವ್ರತದ ಪೂಜೆ ಆನ್ಲೈನ್ ಮಾಡ್ಕೋಬೇಕು ಅಂದಾಗ ಯಾವ ರೀತಿ ಮಾಡಬೇಕು ಎಲ್ಲವನ್ನು ನಾವು ತಿಳ್ಕೊಳ್ಳೋಣ. ಅವ್ರನ್ನ ನಮ್ಮ ಚಾನಲ್ಗೆ ಸ್ವಾಗತಿಸೋಣ. ನಮಸ್ಕಾರ ಗುರುಗಳೇ.
ನಮಸ್ಕಾರ.
ಹ್ಮ್ ಗುರುಗಳು
ಸಿದ್ಧಲಕ್ಷ್ಮೀರ್ಮೋಕ್ಷಲಕ್ಷ್ಮೀ ಜಯಲಕ್ಷ್ಮೀ ಸರಸ್ವತಿ ಶ್ರೀಲಕ್ಷ್ಮೀರ್ವರಲಕ್ಷ್ಮೀಶ್ಚ ಪ್ರಸೀದ ಮಮ ಸರ್ವದಾ. ಆತ್ಮೀಯ ವಿಶ್ವಪ್ರಿಯ ಯೂಟ್ಯೂಬ್ ಚಾನೆಲ್ನ ಎಲ್ಲ ವೀಕ್ಷಕರಿಗೂ ಕೂಡ ಇದೇ ಶ್ರಾವಣ ಮಾಸದಲ್ಲಿ ಆಚರಿಸ್ತಾ ಇರುವ ವರಮಹಾಲಕ್ಷ್ಮಿ ವ್ರತದ ಶುಭಾಶಯಗಳನ್ನು ಕೋರುತ್ತಾ, ವಿಶೇಷವಾಗಿ ನಮ್ಮ ವಿಶ್ವಪ್ರಿಯ ಯೂಟ್ಯೂಬ್ ಚಾನೆಲ್ನ ಎಲ್ಲ ತಂಡದವರಿಗೂ ಕೂಡ ಈ ಸಂದರ್ಭದಲ್ಲಿ ವರಮಹಾಲಕ್ಷ್ಮಿ ವ್ರತದ ಒಂದು ಶುಭಕಾಮನೆಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ನಮಸ್ಕಾರ.
ಧನ್ಯವಾದಗಳು ಗುರುಗಳೇ. ಅದೇ ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಬರುತ್ತಾ ಇರೋದ್ರಿಂದ ಸೊ ನೀವೊಂದು ಹೊಸ ಕಾನ್ಸೆಪ್ಟ್ ಬೇರೆ ತಿಳಿಸ್ಕೊಟ್ಟಿದ್ದೀರಾ ಈ ವಿಡಿಯೋದಲ್ಲಿ. ಎಲ್ಲ ವಿವರಗಳನ್ನ ಸಂಪೂರ್ಣವಾಗಿ ನೀಡಬೇಕು. ವರಮಹಾಲಕ್ಷ್ಮಿಯ ಒಂದು ಆ ಹಬ್ಬವನ್ನು ಯಾವಾಗ ಆಚರಿಸಬೇಕು ಮತ್ತು ವರಮಹಾಲಕ್ಷ್ಮಿ ವ್ರತ ಅಂದರೆ ಏನು, ಇವೆಲ್ಲ ವಿಷಯಗಳನ್ನು ವಿಸ್ತಾರವಾಗಿ ತಿಳಿಸ್ಬೇಕು ಅಂತ ಕೇಳ್ಕೊತೀನಿ.
ಖಂಡಿತ. ವರಮಹಾಲಕ್ಷ್ಮಿ, ನಾವು ಸಾಮಾನ್ಯವಾಗಿ ಮಹಾಲಕ್ಷ್ಮಿ ಎಂಬುವಂತಹ ಪದ ಕೇಳೇ ಇದ್ದೀವಿ. ಮಹಾಲಕ್ಷ್ಮಿ ಯಾರು? ಶ್ರೀಮನ್ನಾರಾಯಣನ ಸಖಿ. ಆದರೆ ನಾವು ಮಾಡ್ತಾ ಇರೋ ವ್ರತ ವರಮಹಾಲಕ್ಷ್ಮಿ.
ಆ ಮಹಾಲಕ್ಷ್ಮಿಯ ಗುಣವನ್ನು ನಾವು ಇಲ್ಲಿ ಉಲ್ಲೇಖಿಸ್ತಾ ಇದ್ದೀವಿ. ಕೋರಿದಂತಹ ಎಲ್ಲ ಇಷ್ಟಾರ್ಥಗಳನ್ನು ಕೊಡುವಂತಹ ತಾಯಿಯೇ ವರಮಹಾಲಕ್ಷ್ಮಿ. ಆ ತಾಯಿ ಮಹಾಕಾಳಿಯಾಗಿ, ಮಹಾಲಕ್ಷ್ಮಿಯಾಗಿ, ಮಹಾ ಸರಸ್ವತಿಯಾಗಿ ಎಲ್ಲ ಸ್ವರೂಪವನ್ನು ಪಡ್ಕೊಂಡಿದ್ದಾಳೆ. ಅದರಲ್ಲಿ ವಿಶೇಷವಾಗಿ ಲಕ್ಷ್ಮಿ ಎಂಬುವಂತಹ ಅವತಾರವೇ ತುಂಬ ವೈಶಿಷ್ಟ್ಯವನ್ನು ಹೊಂದಿದೆ ಅಂತ. ಕಾರಣ, ಲಕ್ಷ್ಮಿ ಅಂತ ಹೇಳಿದ್ರೆ ನಾವು ಎಲ್ಲರೂ ಕೂಡ ಬಹಳ ತಪ್ಪು ಕಲ್ಪನೆಯನ್ನ ಹೊಂದಿದ್ದೀವಿ. ಲಕ್ಷ್ಮಿ ಅಂದ್ರೆ ಏನು? ನಿಮ್ಮ ತಲೆನಲ್ಲಿ ಏನು ಆಲೋಚನೆ ಬರುತ್ತೆ ಮೊಟ್ಟ ಮೊದಲನೆಗೆ?
ಹ್ಮ್ ಹ್ಮ್ ಲಕ್ಷ್ಮಿ ಅಂದ್ರೆ ಹಣಕಾಸು, ಹ್ಮ್ ಹ್ಮ್
ಹಣಕಾಸು, ದುಡ್ಡು. ನಾವೆಲ್ಲರೂ ಒಂದು ತಪ್ಪು ತಿಳುವಳಿಕೆ ಏನಪ್ಪಾ ಅಂತ ಹೇಳಿದ್ರೆ, ಲಕ್ಷ್ಮಿ ಅಂದ್ರೆ ದುಡ್ಡು, ಹಣ ಅಂತ ಅನ್ಕೊಂಡಿರೋದೇ ಮೊದಲನೇ ತಪ್ಪು.
ಹ್ಮ್ ಹ್ಮ್
ಲಕ್ಷ್ಮಿ ಅಂದ್ರೆ ಅದಲ್ಲ. ಯಾವ ಮನುಷ್ಯ ತನ್ನ ಉನ್ನತಿಗಾಗಿ ಅಪೇಕ್ಷೆ ಪಡುವಂತಹ ಶ್ರೇಷ್ಠತಮವಾಗಿರ್ತಕ್ಕಂತಹ ಪದಾರ್ಥಗಳಿದೆಯೋ ಅದರ ವಾಚಕವೇ ಲಕ್ಷ್ಮಿ. ಅಂದರೆ ಸಣ್ಣ ವಯಸ್ಸಿನಿಂದ ನನಗೆ ಒಳ್ಳೆ ಒಂದು ಒಳ್ಳೆ ವಿದ್ಯಾಭ್ಯಾಸ ಬೇಕು, ಆ ಒಳ್ಳೆ ವಿದ್ಯಾಭ್ಯಾಸವನ್ನು ಲಕ್ಷ್ಮಿ ಅಂತ ಕರಿತೀವಿ.
ಹ್ಮ್
ಓದಿದ ನಂತರ ಒಳ್ಳೆ ಉದ್ಯೋಗ ಸಂಪಾದನೆ ಆಗಬೇಕು, ಆ ಉದ್ಯೋಗವು ಒಂದು ಲಕ್ಷ್ಮಿ.
ಹ್ಮ್
ನನಗೆ ಕಾಲಕ್ಕೆ ತಕ್ಕಂಥ ಅನ್ನ ಆಹಾರಗಳು ಸಿಗಬೇಕು, ಆ ಆಹಾರವೇ ಲಕ್ಷ್ಮಿ.
ಹ್ಮ್
ಹಾಗೆಯೇ ಮನುಷ್ಯನಲ್ಲಿ ಒಳ್ಳೆಯ ಗುಣ ಇರಬೇಕು ಅಂತ ಹೇಳ್ತೀವಿ. ಆ ಗುಣ ಸಂಪತ್ತನ್ನು ಹೊಂದಿದ್ರೆ ಅದನ್ನೇ ಲಕ್ಷ್ಮಿ ಅಂತ ಕರಿತೀವಿ. ಅದರ ಜೊತೆಗೆ ನಿಮ್ಮ ಸುತ್ತಲೂ ಹತ್ತಾರು ಜನ ಸ್ನೇಹಿತರು ಇರಬೇಕು, ಜನಗಳನ್ನು ಸಂಪಾದನೆ ಮಾಡಬೇಕು, ಆ ಜನ ಸಂಪತ್ತು ಕೂಡ ಒಂದು ಲಕ್ಷ್ಮಿ. ಕಟ್ಟ ಕಡೆಗೆ ಮನುಷ್ಯನ ಮೂಲ ಉದ್ದೇಶವಾಗಿರ್ತಕ್ಕಂತಹ ಮೋಕ್ಷವನ್ನು ಪಡೆಯುವಂಥದ್ದು ಕೂಡ ಲಕ್ಷ್ಮಿ. ಮನುಷ್ಯ ಏನು ಇಷ್ಟಾರ್ಥಗಳನ್ನು ಕೇಳ್ಕೊಳ್ತಾನೋ, ನಾವೇನು ಡಿಸೈರ್ಸ್ ಅಂತ ಏನು ಹೇಳ್ತೀವಿ, ಅವೆಲ್ಲವನ್ನು ಲಕ್ಷ್ಮಿ ಅಂತಲೇ ಕರಿತೇವೆ ವಿನಃ ಬರೀ ಹಣಕ್ಕೆ, ದುಡ್ಡಿಗೆ ವರಮಹಾಲಕ್ಷ್ಮಿಯನ್ನು ಪೂಜೆ ಮಾಡೋದ್ರಿಂದ ನನಗೆ ದುಡ್ಡು ಮಾತ್ರ ಸಿಗತ್ತೆ, ವಿಚ್ ವಿಪರೀತವಾಗಿರ್ತಕ್ಕಂತಹ ಐಶ್ವರ್ಯ ಸಿಗತ್ತೆ, ಹಣ ಸಿಗತ್ತೆ ಅನ್ನೋದು ಮೂರ್ಖತನ.
ಹ್ಮ್
ನೀವು ಕೋರಿದಂತಹ ಇಷ್ಟಾರ್ಥಗಳು, ನೀವು ಅಪೇಕ್ಷಿಸುವಂತಹ ಶ್ರೇಷ್ಠತಮವಾಗಿರ್ತಕ್ಕಂತಹ ಪದಾರ್ಥಗಳಿಗೆ ವಾಚಕ ಪದ ಮಹಾಲಕ್ಷ್ಮಿ ಅಥವಾ ಲಕ್ಷ್ಮಿ ಅಂತ ಕರೆಸ್ಕೊಳ್ಳುತ್ತೆ. ಈ ಲಕ್ಷ್ಮೀ ವ್ರತವನ್ನ ವಿಶೇಷವಾಗಿ ಶ್ರಾವಣ ಮಾಸದಲ್ಲಿ ಆಚರಣೆ ಮಾಡ್ತೀವಿ. ಶ್ರಾವಣ ಮಾಸದಲ್ಲಿ ಕೆಲವರಿಗೆ ಗೊಂದಲ, ಯಾವಾಗ ಮಾಡಬೇಕು ನೀವು ಪ್ರಶ್ನೆ ಕೇಳಿದ್ರಿ.
ಹ್ಮ್ ಹ್ಮ್
ಶ್ರಾವಣ ಮಾಸದ ಎರಡನೇ ವಾರದಲ್ಲಿ ಬರುವಂತಹ ಶುಕ್ರವಾರ ಮಾಡಬೇಕು, ಇಲ್ಲ ಮೂರನೇ ವಾರ ಮಾಡಬೇಕು, ಹೀಗೆ ಬಹಳಷ್ಟು ಗೊಂದಲ ಇರೋದ್ರಿಂದನೇ ಸ್ಪಷ್ಟವಾಗಿ ಭವಿಷ್ಯೋತ್ತರ ಪುರಾಣದಲ್ಲಿ ಹೇಳಿದ್ದಾರೆ.
ಹ್ಮ್
ಶುಕ್ಲೇ ಶ್ರಾವಣಿಕೆ ಮಾಸೆ ಪೂರ್ಣಮೋ ಪಾಂತ್ಯ ಭಾರ್ಗವೇ ವರಲಕ್ಷ್ಮಿಯ ವ್ರತಂಕಾರ್ಯಂ ಸರ್ವಸಿದ್ಧಿ ಪ್ರದಾಯಕಂ ಅಂತ.
ಹ್ಮ್
ಯಾವ ಶ್ರಾವಣ ಮಾಸದಲ್ಲಿ ಪೌರ್ಣಮಿ ಬರುತ್ತದೋ ಆ ಪೌರ್ಣಮಿಯ ಹಿಂದಿನ ಶುಕ್ರವಾರ ಯಾವತ್ತು ಬೀಳುತ್ತೋ ಆವತ್ತು ವರಮಹಾಲಕ್ಷ್ಮಿ ವ್ರತವನ್ನು ಆಚರಿಸಬೇಕು.
ಹ್ಮ್
ಕೆಲವು ಬಾರಿ ಸಾಮಾನ್ಯವಾಗಿ ಪೌರ್ಣಮಿ ಹಿಂದಿನ ಶುಕ್ರವಾರ ಅಂತ ಹೇಳಿದ್ರೆ ಶ್ರಾವಣ ಮಾಸದ ಎರಡನೇ ವಾರದಲ್ಲಿ ಬರುವಂಥ ಸಾಧ್ಯತೆಗಳು ಹೆಚ್ಚು. ಕೆಲವೊಮ್ಮೆ ಐದು ಶುಕ್ರವಾರಗಳು ಬಂದಾಗ ಸ್ವಲ್ಪ ಹೆಚ್ಚು ಕಮ್ಮಿಯಾಗಿ ಮೂರನೇ ಶುಕ್ರವಾರವೂ ಕೂಡ ಬರುತ್ತೆ. ಒಟ್ಟಿನಲ್ಲಿ ಶ್ರಾವಣ ಪೌರ್ಣಮಿಯ ಹಿಂದಿನ ಶುಕ್ರವಾರ ಯಾವ ದಿನವೋ ಆ ದಿನವೇ ವರಮಹಾಲಕ್ಷ್ಮಿ ವ್ರತವನ್ನು ಆಚಾರ ಆಚರಣೆ ಮಾಡಬೇಕು. ಅದರ ಜೊತೆಗೆ ನಭೋಮಂಡಲದಲ್ಲಿ ಸೌರವ್ಯೂಹದಲ್ಲಿ ಶುಕ್ರಗ್ರಹ ಪೂರ್ವದಲ್ಲಿ ಬೆಳಗ್ತಾ ಇರಬೇಕು.
ಹ್ಮ್
ಶುಕ್ರಗ್ರಹ ಪೂರ್ವ ಭಾಗದಲ್ಲಿ ಯಾವಾಗ ಚೆನ್ನಾಗಿ ಬೆಳಗ್ತಾ ಇರ್ತಾನೋ ಅದು ಒಂದು ಸಂಕೇತ, ಲಕ್ಷ್ಮೀ ಪೂಜೆಗೆ ಅದು ಸುಸಂದರ್ಭ ಅಂತ ಹೇಳಿ ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್
ಈ ರೀತಿ ಕಾಲ ನಿರ್ಣಯ ಹೇಳುತ್ತೆ. ಶ್ರಾವಣ ಮಾಸದ ಪೌರ್ಣಮಿಯ ಹಿಂದಿನ ಶುಕ್ರವಾರ ಈ ವರಮಹಾಲಕ್ಷ್ಮಿ ಹಬ್ಬವನ್ನು ಮಾಡಬೇಕು ಅಂತ.
ಹ್ಮ್ ಬಾನು ಮಾಡಬೇಕು.
ಹೌದು
ಓಕೆ ಓಕೆ ತುಂಬ ಚೆನ್ನಾಗಿ ವಿವರಿಸಿದ್ದೀರಾ ಗುರುಗಳೇ. ಲಕ್ಷ್ಮಿ ಅಂದರೆ ಏನು ಅಂತ, ಎಲ್ಲವೂ ಲಕ್ಷ್ಮಿನೇ, ವಿದ್ಯೆ ಹಣಕಾಸು ಅಷ್ಟೇ ಅಲ್ಲ, ಎಲ್ಲವೂ ಲಕ್ಷ್ಮಿಯೇ, ನಮಗೆ ಪ್ರಾಪ್ತಿಯಾಗೋದೆಲ್ಲನೂ ಲಕ್ಷ್ಮಿಯೇ.
ಹೌದು ಹೌದು.
ಹಾಗಾಗಿ ಈ ಇದರ ಬಗ್ಗೆ ಇನ್ನಷ್ಟು ಹೇಗೆ ಈ ವ್ರತದ ಆಚರಣೆ ಹೇಗೆ ಎಂಬುದನ್ನು ನೀವು ತಿಳಿಸ್ಕೊಡ್ಬೇಕು.
ನೋಡಿ, ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ಲಕ್ಷ್ಮೀ ವ್ರತ ಅಂದರೆ ಏನೋ ಒಂದು ಸಡಗರ ಸಂಭ್ರಮದಿಂದ ಕೂಡಿರುತ್ತೆ. ಪ್ರತಿಯೊಬ್ಬರೂ ಕೂಡ ಮನೆಯಲ್ಲಿ ಬೆಳಗ್ಗೆ ಮುಂಜಾನೆ ಎದ್ದು ಅಭ್ಯಂಗನ ಸ್ನಾನ, ಅಭ್ಯಂಗ ಸ್ನಾನ ಅಂತ ಹೇಳಿದ್ರೆ ವಿಶೇಷವಾಗಿ ಎಳ್ಳೆಣ್ಣೆ, ಎಳ್ಳೆಣ್ಣೆಯನ್ನು ಮೈಗೆ ಹಚ್ಚಿಕೊಂಡು, ಯಾಕೆಂದರೆ ಎಳ್ಳು ಅಂತಕ್ಕಂಥದ್ದು ಮಹಾವಿಷ್ಣುವಿನ ಬೆವರು ಅಂತ, ಮಹಾವಿಷ್ಣುವಿನ ಬೆವರು ಎಳ್ಳು, ಮಹಾವಿಷ್ಣುವಿನ ರೋಮ ದರ್ಭೆ ಅಂತ ಹೇಳಿ ಶಾಸ್ತ್ರಗಳಲ್ಲಿ ಉಲ್ಲೇಖ ಆಗಿದೆ. ಅದ್ರ ಜೊತೆಗೆ ಪಾಪ ನಿವಾರಕ ಮತ್ತು ದೇಹದಲ್ಲಿರತಕ್ಕಂಥ ವಾತವನ್ನು ಕಡಿಮೆ ಮಾಡುವಂಥದ್ದು ಎಳ್ಳು.
ಹ್ಮ್ ಹ್ಮ್
ಈ ಎಳ್ಳೆಣ್ಣನ್ನು ಮೈಗೆಲ್ಲ ಹಚ್ಚಿಕೊಂಡು ಸ್ನಾನವನ್ನು ಮಾಡಿ ಶುಭ್ರರಾಗಿ ನಾವು ನಿರ್ದಿಷ್ಟವಾದ ಸ್ಥಳದಲ್ಲಿ ಲಕ್ಷ್ಮಿಯ ಕಳಶವನ್ನು ಇಟ್ಟು, ಅಂದರೆ ಒಂದು ಮಣೆಯನ್ನು ಹಾಕಿ, ಅಷ್ಟದಳ ಪದ್ಮಗಳಿಂದ ಹಾಕಿ, ರಂಗೋಲಿಯನ್ನು ಹಾಕಿ, ಮಣೆಯನ್ನಿಟ್ಟು ಅದರ ಮೇಲೆ ಒಂದು ಕಳಶವನ್ನು ಇಟ್ಟು, ಕಳಶಕ್ಕೆ ವಿಶೇಷವಾಗಿ ಶುದ್ಧವಾಗಿರ್ತಕ್ಕಂತಹ ನೀರು, ಗಂಧ, ಅರಿಶಿನ, ಕುಂಕುಮ, ಒಣದ್ರಾಕ್ಷಿ, ಗೋಡಂಬಿ ಹೀಗೆ ಶುಷ್ಕ ಫಲಗಳನ್ನು ಹಾಕಿ, ಇನ್ನೂ ಹಳ್ಳಿಗಳ ಕಡೆ ಹೋದರೆ ಈ ತೊಗಟೆ, ಅಶ್ವತ್ಥ ಮರದ್ದು ಮತ್ತು ಬಿಲ್ವ ಮರದ್ದು ಪುಣ್ಯತಮ ವೃಕ್ಷಗಳ ತೊಗಟೆ ಏನು ಬರುತ್ತೆ ಅದನ್ನು ಪಂಚಪಲ್ವಗಳು ಅಂತ ಹೇಳ್ತೀವಿ, ಅದನ್ನು ಕೂಡ ಹಾಕಿ ಕಳಶದಲ್ಲಿ ಲಕ್ಷ್ಮಿಯನ್ನು ಆವಾಹನೆ ಮಾಡುವಂಥದ್ದು ಒಂದು ಪದ್ಧತಿ. ಈ ಕುಂಭವನ್ನು ಸಿದ್ಧಪಡಿಸಿ ಅದರ ಮೇಲೆ ಅರಿಶಿನ ಕುಂಕುಮಗಳಿಂದ ಅಲಂಕೃತವಾಗಿ ಒಂದು ತೆಂಗಿನಕಾಯನ್ನು ಪೂರ್ಣ ಫಲವನ್ನು ಇಟ್ಟು ಹೂವಿನಿಂದ ಅಲಂಕಾರವನ್ನು ಮಾಡಿ ಈ ಒಂದು ವ್ರತವನ್ನು ಪ್ರಾರಂಭ ಮಾಡಬೇಕು. ಈ ಕುಂಭ ಅಂತ ಹೇಳಿದಾಗ ಮನುಷ್ಯನ ದೇಹದಲ್ಲಿ ಕಂಠದಿಂದ ಹಿಡಿದು ಶಿರೋಭಾಗದವರೆಗೂ ಇರುವಂತಹ ಏನು ದೇಹದ ಅಂಗ ಇದೆ, ಇದನ್ನು ಕುಂಭ ಅಂತ ಕರಿತೀವಿ.
ಹ್ಮ್
ಇದರ ಪ್ರತೀಕವಾಗಿಯೇ ಆ ತಾಯಿಯ ಮುಖವನ್ನ ಅಥವಾ ಮುಖವಾಡವನ್ನು ಕೂಡ ಇಟ್ಟು ನಾವು ಪೂಜೆ ಮಾಡುವಂತಹ ಪದ್ಧತಿ ಕೂಡ ಇದೆ. ಕೆಲವು ಮನೆಯ ಸಂಪ್ರದಾಯಗಳಲ್ಲಿ ಕಲಶದಲ್ಲಿ ನೀರನ್ನು ಹಾಕೋದ್ರ ಬದಲು ಧಾನ್ಯವನ್ನು ಹಾಕುವಂತಹ ಸಂಪ್ರದಾಯ ಕೂಡ ಇದೆ. ಕೆಲವು ಮನೆಯಲ್ಲಿ ಅಕ್ಕಿಯನ್ನು ಹಾಕ್ತೀವಿ, ಕೆಲವರು ಮನೆಗಳಲ್ಲಿ ಗೋಧಿಯನ್ನು ಹಾಕ್ತೀವಿ. ನೀರಿನ ಬದಲು ಧಾನ್ಯವನ್ನು ಕೂಡ ಹಾಕಿ ಪೂಜೆ ಮಾಡುವಂತಹ ಸಂಪ್ರದಾಯ ಇದೆ. ಈ ರೀತಿ ಕುಂಭದಲ್ಲಿ ಆ ಮಹಾಲಕ್ಷ್ಮಿಯನ್ನ ಪ್ರಾರ್ಥನೆ ಮಾಡಿ ವೇದ ಮಂತ್ರಗಳಿಂದ ಆವಾಹನೆ ಮಾಡಿ, ವಿಶೇಷವಾಗಿ ಶ್ರೀ ಸೂಕ್ತ ಅಂತ ಹೇಳಿ ವೇದ ಮಂತ್ರದಲ್ಲಿ ಇದೆ, ಮಹಾಲಕ್ಷ್ಮಿಗೆ ಸಂಬಂಧಪಟ್ಟಂಥದ್ದು. ಆ ಶ್ರೀ ಸೂಕ್ತದಲ್ಲಿ ಹೇಳ್ತಾರೆ, ಕ್ಷುತ್ಪಿಪಾಸಾಮಲಾಂಜ್ಯೇಷ್ಠಾಮಲಕ್ಷ್ಮೀನಾಶಯಾಮ್ಯಹಂ ಎಂಬುವಂತಹ ವಾಕ್ಯ ಬರುತ್ತೆ. ಕ್ಷುತ್ಪಿಪಾಸಾಂ ಮಲಾಂಜ್ಯೇಷ್ಠ ಅಂದರೆ ಹಸಿವು ಮತ್ತು ಬಾಯಾರಿಕೆಗಳನ್ನು ನಾಶಪಡಿಸುವಂತಹ ಅವೆಲ್ಲವನ್ನು ಮಲ ಅಂತ ಕರೀತಾರೆ. ಜ್ಯೇಷ್ಠ ಎಂಬುವಂತಹ ಮಲ, ಅದನ್ನ ಅಲಕ್ಷ್ಮಿ ಅಂದರೆ ನಾವು ಮುಂಚೆನೆ ಹೇಳಿದಾಗೆ ನಮ್ಮ ಹೊಟ್ಟೆ ತುಂಬಿ ಬಹಳ ತೃಪ್ತಿಯಾಗಿ ಸಮಾಧಾನವಾಗಿದ್ದರೆ ಲಕ್ಷ್ಮಿ ಇದ್ದಾಳೆ ಅಂತ ಅರ್ಥ.
ಹ್ಮ್ ಹ್ಮ್ ಹ್ಮ್
ಹಸಿವಿನಿಂದ ಒದ್ದಾಡ್ತಾ ಇದ್ರೆ ಲಕ್ಷ್ಮಿ ಇಲ್ಲ ಅಂತ ಅರ್ಥ, ತೃಪ್ತಿ ಇಲ್ಲ ಅಂತ ಅರ್ಥ.
ಓಕೆ ಹ್ಮ್ ಹ್ಮ್ ಹ್ಮ್
ಅದರಿಂದ ಅಲಕ್ಷ್ಮೀ ನಾಶಯಾಮ್ಯಹಂ ಕ್ಷುತ್ಪಿಪಾಸಾ ಮಲಾಂಜ್ಯೇಷ್ಠಾಂ, ಜ್ಯೇಷ್ಠ ಎಂಬುವಂತಹ ಮಲವನ್ನ ಈ ಲಕ್ಷ್ಮಿಯು ತೊಲಗಿಸಿ, ಅಲಕ್ಷ್ಮಿಯನ್ನು ತೊಲಗಿಸಿ ಆ ಮಹಾಲಕ್ಷ್ಮಿಯು ಸಾನ್ನಿಧ್ಯವಾಗಲಿ, ಅಂದರೆ ನನಗೆ ಸರಿಯಾದ ಸಂದರ್ಭಕ್ಕೆ ಅನ್ನ ಆಹಾರಗಳು ಸಿಗಲಿ ಅಂತ ಹೇಳಿ ಪ್ರಾರ್ಥನೆ ಮಾಡಿ ಆ ತಾಯಿಯನ್ನ ಆರಾಧನೆ ಮಾಡೋದ್ರ ಮೂಲಕ ವಿಶೇಷವಾಗಿ ಗಣಪತಿ ಪೂಜೆಯನ್ನು ಪ್ರಾರಂಭ ಮಾಡಿ, ಅದರ ನಂತರ ಯಮುನಾದೇವಿಯ ಪೂಜೆ ಮಾಡುವಂಥದ್ದು ಸಂಪ್ರದಾಯ ಇದೆ.
ಹ್ಮ್
ಆ ಯಮುನಾದೇವಿಯನ್ನು ಕಲಶದಲ್ಲೇ ಆವಾಹನೆ ಮಾಡಿ ಆ ವರಮಹಾಲಕ್ಷ್ಮಿ ವ್ರತಕ್ಕೆ ಸಿದ್ಧಪಡಿಸಿಕೊಂಡಿರ್ತಕ್ಕಂಥ ಕಲಶಕ್ಕೆ ಯಮುನಾ ಪೂಜೆಯನ್ನು ಮಾಡಬೇಕು.
ಹ್ಮ್
ಅದರ ಷೋಡಶೋಪಚಾರ ಪೂಜೆ ಮಾಡಿದ ಮೇಲೆ ವರಮಹಾ ಅದೇ ಕಲಶದಲ್ಲಿ ವರಮಹಾಲಕ್ಷ್ಮಿಯ ಆವಾಹನೆಯನ್ನು ಮಾಡಿ ವಿಶೇಷವಾಗಿ ಕಂಕಣವನ್ನು ಕಟ್ಟಿಕೊಳ್ಳುವಂತಹ ಪದ್ಧತಿ ಇದೆ.
ಹ್ಮ್
ಒಂದು ಹನ್ನೆರಡು ಎಳೆಯುಳ್ಳಂತಹ ದಾರಗಳಿಗೆ ಹನ್ನೆರಡು ಗ್ರಂಥಿಯನ್ನು, ಗಂಟನ್ನು ಹಾಕಿ ದ್ವಾದಶ ಗ್ರಂಥಿ ಅಂತ ಕರಿತೀವಿ.
ಹ್ಮ್
ವಿಷ್ಣುವಿನ ಸ್ವರೂಪ ಅಂತ ಹೇಳಿ ಸೌಭಾಗ್ಯವನ್ನು ಕೊಡು, ನನ್ನ ಮಾಂಗಲ್ಯವನ್ನು ಗಟ್ಟಿಯಾಗಿರು, ಗಟ್ಟಿಯಾಗಿಟ್ಟಿರು ಅಂತ ಹೇಳಿ ಆ ತಾಯಿಯನ್ನ ಪ್ರಾರ್ಥನೆ ಮಾಡೋದ್ರ ಮೂಲಕ ಹನ್ನೆರಡು ಎಳೆ ಮತ್ತು ಹನ್ನೆರಡು ಗಂಟೆಗಳುಳ್ಳಂತಹ ದಾರವನ್ನು ಮುತ್ತೈದರಿಂದ ಮುತ್ತೈದೆಯರಿಂದ ಮತ್ತೊಬ್ಬರ ಕೈಗೆ ಬಲಗೈಗೆ ಕಟ್ಟಿಸ್ಕೊಳ್ಳೋದ್ರ ಮೂಲಕ ಆ ತಾಯಿಯ ಸಂಪೂರ್ಣ ರಕ್ಷಣೆ ಇರಲಿ ಅಂತ ಹೇಳಿ ಪ್ರಾರ್ಥನೆ ಮಾಡುವಂಥದ್ದು ಈ ವರಮಹಾಲಕ್ಷ್ಮಿಯ ವ್ರತದ ಪದ್ಧತಿ.
ಹ್ಮ್ ಹ್ಮ್
ಇದರಲ್ಲಿ ಮತ್ತೆ ನಮಗೆ ಅವಕಾಶವಾದಾಗ ಅಭಿಷೇಕವನ್ನು ಮಾಡ್ಬೋದು ಮತ್ತು ಕುಂಕುಮಾರ್ಚನೆಯನ್ನು ಮಾಡ್ಬೋದು, ಸಹಸ್ರನಾಮವನ್ನು ಮಾಡ್ಬೋದು, ಇತ್ಯಾದಿ ಕಾರ್ಯಕ್ರಮಗಳನ್ನು ಮಾಡೋದ್ರ ಮೂಲಕ ವರಮಹಾಲಕ್ಷ್ಮಿ ವ್ರತವನ್ನು ಆಚರಣೆ ಮಾಡಬಹುದು.
ಹ್ಮ್ ಹ್ಮ್ ನ ಆಚರಣೆ ಮಾಡ್ಬೋದು. ಓಕೆ, ಸೊ ಹಾಗಾದ್ರೆ ಗುರುಗಳೇ, ಈ ಒಂದು ಆಚರಣೆ ಯಾವಾಗಿಂದ ಬಂದಿದೆ ಅಂದ್ರೆ ಹಿಂದಿನ ಕಾಲದಿಂದ, ಅಂದ್ರೆ ತುಂಬಾ ಪೌರಾಣಿಕದಿಂದನೂ ಇದೆಯಾ ಈ ಆಚರಣೆ, ಇಲ್ಲ ಈಗೀಗ ಬಂದಿರುವಂತಹದ್ದ ಈ ವರಮಹಾಲಕ್ಷ್ಮಿ ಅಂತ?
ಇಲ್ಲ, ಇದು ತುಂಬ ಸಹಸ್ರಾರು ವರ್ಷಗಳಿಂದ ಮಾಡ್ತಾ ಇರ್ತಕ್ಕಂತಹ ವ್ರತ.
ಇದು ಜೀವನ ವ್ರತ ಅಂತ ಕರೆಸ್ಕೊಳ್ಳುತ್ತೆ. ಅಂದರೆ ಪ್ರತಿಯೊಬ್ಬರೂ ಕೂಡ ಕೂಡ ಮಾಡಲೇಬೇಕಾಗಿರ್ತಕ್ಕಂತಹ ವ್ರತ.
ಹ್ಮ್
ನಾವು ಹೇಗೆ ಅನಂತ ಪದ್ಮನಾಭ ಸ್ವಾಮಿ ವ್ರತ ಮಾಡ್ತೀವಿ, ಗೌರಿ ಗಣೇಶ ವ್ರತ ಮಾಡ್ತೀವಿ, ಹಾಗೆ ವರಮಹಾಲಕ್ಷ್ಮಿ ವ್ರತವೂ ಕೂಡ ಎಲ್ಲ ಮುತ್ತೈದರ ಸೌಮಂಗಲತ್ವವನ್ನು ಕೊಡುವಂತ ಹೇಳಿ ಪ್ರಾರ್ಥನೆ ಮಾಡ್ತಾ ಆಯಸ್ಸು ಆರೋಗ್ಯವನ್ನು ಕೊಟ್ಟು ಎಲ್ಲ ಲಕ್ಷ್ಮಿಯನ್ನು ಕೊಡು, ಅಷ್ಟಲಕ್ಷ್ಮಿಯರನ್ನು ಕೊಡು. ಅಂದರೆ ನಾನು ಆವಾಗಲೇ ಹೇಳಿದ ರೀತಿಯಲ್ಲಿ ಧನಲಕ್ಷ್ಮಿ, ಧಾನ್ಯಲಕ್ಷ್ಮಿ, ಸಂತಾನಲಕ್ಷ್ಮಿ, ಸೌಭಾಗ್ಯಲಕ್ಷ್ಮಿ, ಐಶ್ವರ್ಯಲಕ್ಷ್ಮಿ ಅಂತೆಲ್ಲ ಹೇಳ್ತೀವಿ. ಏನದ್ರ ಅರ್ಥ? ನನಗೆ ಧನವನ್ನು ಕೊಡು, ಧಾನ್ಯವನ್ನು ಕೊಡು, ಐಶ್ವರ್ಯವನ್ನು ಕೊಡು, ವಿದ್ಯೆ ವಿದ್ಯಾಲಕ್ಷ್ಮಿ ವಿದ್ಯೆಯನ್ನು ಕೊಡು ಅಂತ ಹೇಳಿ ಎಲ್ಲ ಇಷ್ಟಾರ್ಥಗಳನ್ನು ಕೊಡುವಂಥವಳು ಲಕ್ಷ್ಮಿ, ಬರೀ ಹಣವನ್ನೇ ಕೊಡುವಂಥವಳಲ್ಲ. ಈ ಒಂದು ವ್ರತವನ್ನ ಪುರಾಣ ಕಾಲದಲ್ಲಿ ಸೂತ ಮಹರ್ಷಿಗಳು ಒಮ್ಮೆ ಸನಕಾದಿ ಋಷಿಗಳನ್ನು ಕುರಿತು ಹೇಳುವಂತಹ ಕಥೆ ಇದು. ಸೂತರು ಹೇಳ್ತಾರೆ, ಸಾಕ್ಷಾತ್ ಕೈಲಾಸವಾಸಿಯಾಗಿರ್ತಕ್ಕಂತಹ ಪರಮೇಶ್ವರನಿಗೆ ಪಾರ್ವತಾದೇವಿಯು ಕೇಳ್ತಾಳೆ. ಬಹಳ ಸಮೃದ್ಧಿಯಾಗಿರುತ್ತೆ ಕೈಲಾಸ ಪರ್ವತ. ಆದರೂ ಒಮ್ಮೆ ಪ್ರಶ್ನೆ ಕೇಳ್ತಾರೆ, ಭೂಲೋಕದಲ್ಲಿರ್ತಕ್ಕಂತಹ ಎಲ್ಲ ಮನುಷ್ಯರಿಗೂ ಕೂಡ ಕಷ್ಟಗಳು ಅವರವರ ಪಾಪ ಕರ್ಮಗಳಿಂದ ಅನುಭವಿಸ್ತಾ ಇರ್ತಾರೆ. ಅವರೆಲ್ಲರಿಗೂ ಎಲ್ಲ ರೀತಿಯ ದರಿದ್ರಗಳು ನಾಶವಾಗಬೇಕು ಅನ್ನೋ ಒಂದು ಉದ್ದೇಶಕ್ಕೆ ಏನಾದರೂ ವ್ರತ ಇದೆಯಾ ಅಂತ ಹೇಳಿ ಪರಮೇಶ್ವರನನ್ನೇ ಕೇಳಿದಾಗ ಸಾಕ್ಷಾತ್ ಪರಶಿವನೇ ಹೇಳಿದಂತಹ ಒಂದು ವೃತ್ತ ಅಂತ ಬಹಳ ಚಿಕ್ಕದಾಗಿದೆ.
ಹ್ಮ್ ಹ್ಮ್ ಹ್ಮ್
ಇದು ನಮ್ಮ ಭಾರತ ದೇಶದಲ್ಲಿ, ದಕ್ಷಿಣ ಭಾರತದಲ್ಲಿ ನಾವು ಮಹಾರಾಷ್ಟ್ರ ಅನ್ನೋ ನಮ್ಮ ರಾಜ್ಯ ಪಕ್ಕದಲ್ಲೇ ಇದೆ. ಮಹಾರಾಷ್ಟ್ರ ಪೂರ್ವ ಕಾಲದಲ್ಲಿ ಕಾಲದಲ್ಲಿ ವಿದರ್ಭ ದೇಶ ಅಂತ ಅದಕ್ಕೆ ಹೆಸರು. ಆ ವಿದರ್ಭ ದೇಶದಲ್ಲಿ ಕುಂಡನಿ ಎಂಬುವಂತಹ ನಗರ, ಆ ನಗರದಲ್ಲಿ ಚಾರುಮತಿ ಎಂಬುವಂತಹ ಅತ್ ಬಹಳ ಪ್ರಸಿದ್ಧಿಯಾಗಿರ್ತಕ್ಕಂತಹ ಪತಿವ್ರತೆ ಇರ್ತಾಳೆ.
ಹ್ಮ್
ಆ ಪತಿವ್ರತೆಯ ಕನಸಿನಲ್ಲಿ ಬಂದು ಸಾಕ್ಷಾತ್ ಮಹಾಲಕ್ಷ್ಮಿಯು, ನೀನು ನನ್ನನ್ನು ಪೂಜಿಸದೇ ಆದಲ್ಲಿ ನಿನ್ನ ಎಲ್ಲ ದ ಕಷ್ಟಗಳನ್ನು ನಿವಾರಣೆ ಮಾಡಿ ಸುಖ, ಸೌಖ್ಯ, ಸಮೃದ್ಧಿ, ದೀರ್ಘ ಆಯುಸ್ಸು, ಆರೋಗ್ಯ, ನೆಮ್ಮದಿ ಎಲ್ಲವನ್ನು ಕೊಡ್ತೀನಿ ಅಂತ ಹೇಳಿ ಆ ಸಾಕ್ಷಾತ್ ಮಹಾಲಕ್ಷ್ಮಿ ಸ್ವಪ್ನದಲ್ಲಿ ಚಾರುಮತಿಗೆ ತಿಳಿಸ್ತಾಳೆ. ಆ ದೇವಿಯ ವಾಣಿಯಂತೆ ಮಾರನೇ ದಿನ ಎದ್ದು ಬಹಳ ಶ್ರದ್ಧಾಭಕ್ತಿಗಳಿಂದ ಈ ಒಂದು ವ್ರತವನ್ನ ಆ ಚಾರುಮತಿ ಮಾಡಿ ಇಹಲೋಕದಲ್ಲಿ ಪರಮ ಸುಖವನ್ನು ಅನುಭವಿಸಿ ಕಟ್ಟಕಡೆಯಲ್ಲಿ ಮೋಕ್ಷ ಪದವಿಯನ್ನು ಕೂಡ ಹೊಂದ್ತಾಳೆ. ಆ ಚಾರುಮತಿಯ ಮಾಡಿದಂತಹ ವ್ರತದ ದಿನವೇ ಈ ಶ್ರಾವಣ ಮಾಸದ ಶುಕ್ಲ ಪಕ್ಷದ ಪೌರ್ಣಮಿಯ ಹತ್ತಿರದಲ್ಲಿರ್ತಕ್ಕಂತಹ ಶುಕ್ರವಾರ. ಅದರಿಂದ ಆ ಶುಕ್ರವಾರವೇ ಬಹಳ ಪ ವಿಶಿಷ್ಟವಾಗಿರ್ತಕ್ಕಂಥದ್ದು ಅಂತ ಹೇಳಿ ನಿರ್ ಧರ್ಮಶಾಸ್ತ್ರಕಾರರು ನಿರ್ಣಯಿಸಿ ನಾವೆಲ್ಲರೂ ಅನಾದಿ ಕಾಲದಿಂದ ಈ ವ್ರತವನ್ನು ಮಾಡ್ತಾ ಬರ್ತಾ ಇದ್ದೀವಿ.
ಇಷ್ಟು ಒಂದು ಶಕ್ತಿಶಾಲಿಯಾದ ಈ ವರಮಹಾಲಕ್ಷ್ಮಿ ವ್ರತವನ್ನು ಮಾಡಬೇಕಾದಾಗ ಯಾವುದಾದ್ರೂ ಒಂದು ಮಂತ್ರ ಅಂತ ಇದೆಯಾ, ಸಂಪೂರ್ಣ ಫಲ ನಮಗೆ ಸಿಗಬೇಕು ಅಂದಾಗ?
ಖಂಡಿತ ಇದೆ. ನಾವು ಸಾಮಾನ್ಯವಾಗಿ ಪೂಜೆ ಮಾಡಿದಾಗ ಅಷ್ಟೋತ್ತರ ಶತನಾಮವನ್ನು, ಸಹಸ್ರನಾಮವನ್ನು, ಕೆಲವರಿಗೆ ವೇದ ಮಂತ್ರಗಳು ಗೊತ್ತಿದ್ದರೆ ಶ್ರೀ ಸೂಕ್ತ ಇತ್ಯಾದಿ ಮಂತ್ರಗಳನ್ನು ಹೇಳ್ಕೊಳ್ತೀವಿ. ಅಥವಾ ಮಹಾಲಕ್ಷ್ಮಿ ಅಷ್ಟಕ ಅಂತ ಇದೆ, ನಮಸ್ತೆ ಸ್ತು ಮಹಾಮಾಯೆ ಅಂತ ನಾವೆಲ್ಲ ಪಾರಾಯಣ ಮಾಡ್ತಾನೆ ಇರ್ತೀವಿ. ಇವೆಲ್ಲವನ್ನು ಮೀರಿ ಬಹಳ ತುಂಬ ಶಕ್ತಿಯುತವಾಗಿರ್ತಕ್ಕಂಥ ಮಂತ್ರ ಒಂದಿದೆ. ಆ ಮಂತ್ರವನ್ನು ಖಂಡಿತ ವೀಕ್ಷಕರಿಗೋಸ್ಕರ ನಾನು ಇವಾಗ ಪಠಣೆ ಮಾಡ್ತೀನಿ.
ಹ್ಮ್ ಹ್ಮ್
ಬಹುಶಃ ನಮ್ಮ ಚಾನೆಲ್ನ ಪರದೆ ಮೇಲೆ ಈ ಒಂದು ಮಂತ್ರವೂ ಕೂಡ ಸ್ಪಷ್ಟವಾಗಿ ಬರುತ್ತೆ. ತಾವೆಲ್ಲರೂ ಇದನ್ನು ಒಂದು ಕಡೆ ಬರೆದುಕೊಂಡು ವರಮಹಾಲಕ್ಷ್ಮಿ ಹಬ್ಬದ ದಿನ ಪೂಜೆ ಎಲ್ಲ ಆದ ನಂತರ ವಿಶೇಷವಾಗಿ ಸಂಧ್ಯಾಕಾಲದಲ್ಲಿ ಮಾಡಿದ್ರೆ ಇದು ಬಹಳ ತುಂಬ ವಿಶೇಷವಾದ ಫಲ ಸಿಗತ್ತೆ. ಸಂಜೆ ತುಪ್ಪದ ದೀಪವನ್ನು ಹಚ್ಚಿ ದೇವರಿಗೆ ಒಂದು ಆರತಿಯನ್ನು ಮಾಡಿ ನಂತರ ಈ ಶ್ಲೋ ಈ ಒಂದು ಮಂತ್ರವನ್ನು ಸಾಧ್ಯವಾದಲ್ಲಿ ನೂರ ಎಂಟು ಬಾರಿ ಪಠಣ ಮಾಡಬೇಕು. ಕನಿಷ್ಠ ಐವತ್ನಾಲ್ಕು ಬಾರಿ ಆದರೂ ಪಠಣ ಮಾಡಿದ್ದೇ ಆದರೆ ಎಲ್ಲ ದರಿದ್ರಗಳು ದೂರವಾಗುತ್ತೆ. ಸುಭಿಕ್ಷವಾಗಿರ್ತಕ್ಕಂಥ ಧನಪ್ರಾಪ್ತಿ, ಆರೋಗ್ಯ ಪ್ರಾಪ್ತಿ, ವಿದ್ಯಾಪ್ರಾಪ್ತಿ ಎಲ್ಲವೂ ಕೂಡ ಆಗುತ್ತೆ. ಈ ಮಂತ್ರ ಈ ರೀತಿ ಹೇಳ್ತೀವಿ. ಓಂ ಓಂ ಐಂ ಹ್ರೀಂ ಶ್ರೀಂ ಅಮೃತೆ ಅಮೃತೋದ್ಭವೇ ಅಮೃತವರ್ಷಿಣಿ ಅಮೃತಂ ಮೇ ಕುರು ಕುರು. ಓಂ ಐಂ ಹ್ರೀಂ ಶ್ರೀಂ ಅಮೃತೆ ಅಮೃತೋದ್ಭವೇ ಅಮೃತವರ್ಷಿಣಿ ಅಮೃತಂ ಮೇ ಕುರು ಕುರು. ಓಂ ಐಂ ಹ್ರೀಂ ಶ್ರೀಂ ಅಮೃತೆ ಅಮೃತೋದ್ಭವೇ ಅಮೃತವರ್ಷಿಣಿ ಅಮೃತಂ ಮೇ ಕುರು ಕುರು. ಈ ಮಂತ್ರವನ್ನು ನೂರ ಎಂಟು ಬಾರಿ ಪಠಿಸಿದರೆ ಆ ಮಹಾಲಕ್ಷ್ಮಿಯ ಸಂಪೂರ್ಣ ಅನುಗ್ರಹವಾಗುತ್ತೆ ಅಂತ ಹೇಳ್ಬೋದು.
ಓ ನಾವು ಪ್ರಾರಂಭದಲ್ಲಿ ಆ ವರಮಹಾಲಕ್ಷ್ಮಿಯ ವ್ರತವನ್ನು ಆನ್ಲೈನಲ್ಲಿ ಏನು ಮಾಡಿಸ್ಕೊಡ್ತೀವಿ ಅಂತ ಹೇಳಿದ್ವಿ, ಅದರ ಒಂದು ವಿವರಗಳನ್ನು ಗುರುಗಳು ಇವಾಗ ನೀಡ್ತಾರೆ.
ಖಂಡಿತ ವೀಕ್ಷಕರೆಲ್ಲರಿಗೂ ಕೂಡ ಈ ಹಬ್ಬವನ್ನು ಮಾಡಬೇಕು ಅಂತಹ ಶ್ರದ್ಧೆ, ಸಡಗರ ಎಲ್ಲವೂ ಇದ್ದೇ ಇರುತ್ತೆ. ಸಾಕಷ್ಟು ಜನ ನಮಗೆಲ್ಲ ಕರೆ ಮಾಡಿ ಆ ದಿನ ಒಂದು ಪೌರೋಹಿತ್ಯವನ್ನು ಮಾಡಬೇಕು ಅಂತ ಹೇಳಿ ಕೇಳಿಕೊಂಡಾಗ ಪುರೋಹಿತರ ಲಭ್ಯತೆ ತುಂಬ ಕಡಿಮೆ ಇರೋದ್ರಿಂದ ನಾವು ನಿಮ್ಮ ಸಲಹೆಯಂತೆ ಇದೇ ನಮ್ಮ ವಿಶ್ವಪ್ರಿಯ ಚಾನೆಲ್ನಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ದಿನ ಬೆಳಗ್ಗೆ ಆನ್ಲೈನ್ ಮುಖಾಂತರ ಝೂಮ್ ಲಿಂಕ್ ಅದನ್ನು ಕಳಿಸೋದ್ರ ಮೂಲಕ ಈ ಒಂದು ವ್ರತದ ಪೌರೋಹಿತ್ಯವನ್ನು ಮಾಡಿಸುವಂತಹ ಯೋಜನೆ ಇಟ್ಕೊಂಡಿದ್ದೇವೆ. ಎಲ್ಲ ಭಕ್ತಾದಿಗಳು ಕೂಡ ಈ ಒಂದು ಅವಕಾಶವನ್ನು ಸದುಪಯೋಗಪಡಿಸಿಕೊಂಡು ಗಣಪತಿ ಪೂಜೆ, ಯಮುನಾ ಪೂಜೆ ಹಾಗೂ ವರಮಹಾಲಕ್ಷ್ಮಿ ವ್ರತವನ್ನು ಶ್ರದ್ಧಾಭಕ್ತಿಯಿಂದ ಮಾಡಲಿಕ್ಕೆ ಒಂದು ಅವಕಾಶ ಇದೆ. ಕಾರಣ, ವೇದೋ ವೇದ ಮಂತ್ರಗಳಿಂದ ವ್ರತವನ್ನು ಮಾಡಿದ್ದೇ ಆದರೆ ಅದರ ಫಲ ಹೆಚ್ಚು. ನಾವು ಮನೆಯಲ್ಲಿ ನಮಗೆ ಬರುವಂತಹ ಶ್ಲೋಕ ಮಂತ್ರಗಳನ್ನು ಹೇಳಿಕೊಂಡು ಪೂಜೆ ಮಾಡ್ತೀವಿ. ವಿಶೇಷವಾಗಿ ವೇದ ಮಂತ್ರಗಳಿಂದ ಈ ವ್ರತವನ್ನು ಮಾಡಿದ್ದೇ ಆದರೆ ಹೆಚ್ಚು ಫಲ ಸಿಗತ್ತೆ. ಆ ಒಂದು ಉದ್ದೇಶದಿಂದ ಎಲ್ಲ ವೀಕ್ಷಕರು ಕೂಡ ನಿಮ್ಮ ಟಿ ವಿಯ ಪರದೆ ಮೇಲೆ ಒಂದು ಫೋನ್ ನಂಬರ್ ಬರುತ್ತೆ. ಆ ನಂಬರ್ಗೆ ವಾಟ್ಸಪ್ ಮೂಲಕ ನೀವು ಒಂದು ನಮಸ್ತೆ ಅಂತೇನೋ ಹರಿ ಓಂ ಅಂತೇನೋ ಏನಾದರೂ ಟೈಪ್ ಮಾಡಿ ಒಂದು ಮೆಸೇಜನ್ನು ಕಳಿಸಿದ್ರೆ ನಮ್ಮ ಚಾನೆಲ್ ಕಡೆಯಿಂದ ನಿಮಗೆ ಪ್ರತಿಸ್ಪಂದಿಸಿ ನೀವು ಈ ವ್ರತದ ಬಗ್ಗೆ ವ್ರತವನ್ನು ಮಾಡಬೇಕು ಅಂತ ಹೇಳಿ ನೀವು ಆಸಕ್ತಿ ಹೊಂದಿದ್ದರೆ ಆ ವಾಟ್ಸಪ್ ಮುಖೇನ ನಮ್ಮ ಚಾನೆಲ್ ಕಡೆಯಿಂದ ಎಲ್ಲ ವ್ಯವಸ್ಥೆಯನ್ನು ಮಾಡಲಾಗುತ್ತೆ. ನಿಮಗೆ ಪ್ರತ್ಯೇಕವಾಗಿ ಒಂದು ವಾಟ್ಸಪ್ ಗ್ರೂಪನ್ನು ನೇಮಿಸಿ ಆ ಗ್ರೂಪ್ಗೆ ತಮ್ಮನ್ನು ಸೇರಿಸಿ ಆ ಒಂದು ಗುಂಪಿನ ಮುಖಾಂತರ ಈ ಒಂದು ವ್ರತವನ್ನು ಮಾಡಿಕೊಡಲಾಗುತ್ತೆ. ಇದರಿಂದ ಇದರ ಒಂದು ಅವಕಾಶವನ್ನು ಎಲ್ಲ ವಿಶ್ವಪ್ರಿಯ ಚಾನೆಲ್ನ ವೀಕ್ಷಕರೆಲ್ಲರೂ ಕೂಡ ಈ ಒಂದು ಸಂದರ್ಭವನ್ನು ಉಪಯೋಗಿಸಿ ವೇದ ಮಂತ್ರಗಳಿಂದ ಆ ದೇವಿಯ ಅರ್ಚನೆಯನ್ನು ಮಾಡೋದ್ರ ಮೂಲಕ ಆ ವರಮಹಾಲಕ್ಷ್ಮಿಯ ಸಂಪೂರ್ಣ ಅನುಗ್ರಹ ಎಲ್ಲರಿಗೂ ಸಿಗಲಿ ಅಂತ ಹೇಳಿ ನಾನು ಆ ತಾಯಿಯಲ್ಲಿ ಬೇಡಿಕೊಡ್ತೇನೆ. ನಮಸ್ಕಾರ.
ತುಂಬ ಅದ್ಭುತವಾಗಿ ತಿಳಿಸ್ಕೊಟ್ಟಿದ್ದೀರಾ ಗುರುಗಳೇ. ಸಾಕಷ್ಟು ಜನ ಕರೆ ಮಾಡ್ತಾರೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಯಾರ್ಯಾರಿಗೆ ವ್ರತವನ್ನು ಆಚರಿಸಬೇಕು ಅಂತ ಇದೆಯೋ ದಯವಿಟ್ಟು ಕಾಲ್ ಮಾಡಿ. ಹಾಗಾಗಿ ಈ ಒಂದು ವ್ರತವನ್ನು ನೀವು ಎಲ್ಲಿ ಮನೇಲಿ ಕೂತಿದ್ದೀರಾ ಅಲ್ಲೇ ಆನ್ಲೈನ್ ಮುಖಾಂತರ ನೀವು ಮಾಡ್ಕೊಳ್ಬಹುದು. ಇವು ಇದಾಗಿತ್ತು ಇವತ್ತಿನ ಒಂದು ವಿಶೇಷವಾದ ವರಮಹಾಲಕ್ಷ್ಮಿಯ ಸಂಚಿಕೆ. ಇದನ್ನು ಸಾಕಷ್ಟು ಜನಕ್ಕೆ ಶೇರ್ ಮಾಡಿ ಎಲ್ಲರಿಗೂ ಈ ಒಂದು ವಿಚಾರ ತಲುಪಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾವು ಮುಗಿಸ್ತಾ ಇದ್ದೀವಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು.
ನಮಸ್ಕಾರ.